ಕಣೋ ಗೆಲ್ಲೋಣ ಬಾ, ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋಣ ಕೋಟಿಗೊಬ್ಬ, ಈ ಜಿಂದುಗಿ ಗೇಮು ಕಣೋ ಗೆಲ್ಲೋಣ ಬಾ. ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ, ನೀ ಇತ್ತೂರಲ್ಲಿ ನವಿಲಿನ ಹೆಸರ್ಯಾಕಿಲ್ಲಿ. ತಂದಾನ ತಂದಾನ ಈ ಅಂದ ತಂದಾನ, ಚಂದಾನ ಚಂದಾನ ಈ ಅಂದ ಚಂದಾನ ಬಾ.
ಏಯ್! ಹೂ ಅಂದರೆ ಪ್ರೇಮಿ, ಹೂ ಅಂದರೆ ಸುನಾಮಿ. ಎದುರಾಳಿ ಯಾರೇ ಆದರು ಹೆಡಕ್ ಮುರುಕೊಂದ್ ಎಳಕ್ ಬೀಳೋಕೇ ಬೇಕು.
ಹೌದಾ ಹೌದಾ.
ಸುತ್ತು ಇಪ್ಪತ್ತು ಹಳ್ಳಿಯ ಸರದಾರ, ಕೋಟಿ ಕೋಟಿ ಅಭಿಮಾನಿಗಳ ರಣಧೀರ, ಯೌವನ ತುಂಬಿದ ಕನ್ಯರಿಗೆ ರಸಿಕರ ರಾಜ, ವೀರನ ಗೌಡ. ದೇಸಾಯಿ ಅವರ ದರ್ಬಾರದಲ್ಲಿ ವೀರ ಛಲದಂಕ ಮಲ್ಲ ನೆನೆಸಿಕೊಂಡ ಮಗನೆಂದರೆ ನಾನೇ. ಅಂದಿನಿಂದ ಇಂದಿನವರೆಗೆ ನ್ಯಾಯಾಂಗದ ನೀತಿಯನ್ನು ನಡೆಸುತ್ತಿರುವ ನನಗೆ ವಿರೋಧಿಗಳೆಂಬ ಯಾವ ಕುನ್ನಿಯೂ ಇಲ್ಲ. ಧರ್ಮರಾಜ್.
ನಿನ್ನ ತಮ್ಮಂದಿರ ಬಲದಿಂದ ನೀನೆಷ್ಟೇ ಕೀರ್ತಿ ಪಾಠ ಹೇಳಿಕೊಂಡು ನಿನ್ನ ಕೀರ್ತಿ ಗಳಿಸಿಕೊಂಡರು ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರ ಮುಂದೆ ಹಳಸಿದ ಅಂಬಲಿ ಮುಂದೆ ಕೈ ಒಡ್ಡಿ ನಿಲ್ಲುವ ಹಾಗೆ ಮಾಡದಿದ್ದರೆ ನಾನು ಎಂ ಎಲ್ ವೀರಾದಿ ವೀರ ವೀರನಗೌಡನೇ ಅಲ್ಲ. ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡಿರುವ ನನಗೆ ನಿನ್ನೆಲ್ಲ ರೈತರೊಂದಿಗೆ ನೀನು ನನ್ನೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನಂತೆ ಮಾಡದಿದ್ದರೆ ಮೋಸದಿಂದ ನಿನ್ನ ತಮ್ಮನೊಬ್ಬನನ್ನು ನನ್ನಂತೆ ಮಾಡಿಕೊಂಡು ಅವನಿಂದಲೇ ನಿಮ್ಮ ಮನೆಗೆ ಕದನ ಹಚ್ಚಿ ನಾನು ಹೆಚ್ಚಿಕೊಂಡಿರುವ ಭೂಮಿಯನ್ನು ನನ್ನಂತೆ ಮಾಡಿಕೊಳ್ಳದಿದ್ದರೆ ನನ್ನನ್ನು ರಾಜಕೀಯ ನಿಸ್ವಾರ್ಥಿ ಎಂದು ತಿಳಿಯ. ಲೇ ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿ ಗೌಡ್ರೆ. ನಿಮ್ಮ ಮಾತೇ ನಮಗೆ ವೇದವಾಕ್ಯ.
ಸಚಿವರ ಹೇಳಿಕೆಯಂತೆ ಜಿಲ್ಲೆ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿ ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗೆ ನೇಮಿಸಲಾಗಿದೆ ಅಂತೆ. ಭೂಮಿ ಕೊಡುವುದಕ್ಕೆ ಒಪ್ಪಿದವರಾರು, ಒಪ್ಪಲಾರದವರಾರು, ಅದರ ಮಾಹಿತಿ ತೆಗೆದುಕೊಂಡಿರುವಿಯಾ?
ಅಂದು ಜಿಲ್ಲಾಧಿಕಾರಿಗಳ ಬಂದಾಗ ರೈತರೆಲ್ಲರೂ ಸೇರಿ ಪ್ರಾಣ ಕೊಟ್ಟೆ ಹೊರತು ಭೂಮಿ ಕೊಡುವುದಿಲ್ಲ ಎಂದು ಗದ್ದಲ ಮಾಡಿದರು. ಆ ಗದ್ದಲಲ್ಲಿ ನಮಗೆ ಸಂಗ್ರಹಣೆ ಮಾಡುವುದು ಸಾಧ್ಯವಾಗಲಿಲ್ಲ.
ಸಾಧ್ಯವಾಗದನ್ನು ಸಾಧಿಸಿ ತೋರಿಸಿದವನಿಗೆ ನಿಜವಾದ ಗಂಡಸು ಅಂತಾರೆ. ನೀನೇನು ಕೆಲಸ ಮಾಡಿದಲೇ ಮುಟ್ಟಾಳ? ಈ ಗೌಡನ ಬಲಗೈ ಬಂಟ ಅಂದ್ರೆ ಹೇಗಿರ್ಬೇಕು ಗೊತ್ತೇ? ಎಂಟಾಳಿನ ಬಂಟನಾಗಿರ್ಬೇಕು. ಶಕ್ತಿಗಿಂತ ಶಕನಿಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡಿ ತೋರಿಸಬೇಕಲ್ಲೇ ಲೇ ಸೀತಾ.
ಯಪ್ಪ ಗೌಡ್ರ, ಸೀತಾ ಅಲ್ರಿ, ಸೀತಾಪತಿ.
ಆ ರೈತರ ಭೂಮಿ ಬಗ್ಗೆ ನೀನೇನು ಕರಡುಪತಿ ತಯಾರಿಸಿದ್ಯೋ, ಭೂಮಿ ಕೊಡೋದಕ್ಕೆ ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ನೋಡ್ರಿ ಗೌಡ್ರ, ಚಾರನೇ ಜನ ಬಹಿಷ್ಕಾರ ಹಾಕ್ಯಾರ್ರಿ. ಬಾರನೇ ಜನ ಒಪ್ಕೊಂಡಾರ್ರಿ. ಇನ್ನ ಚಾರನೇ ಜನ ಅದಾರಲ್ಲ ಅವ್ರ ರೈತರು ಆದ್ರ ಅಂದಾರ ನೋಡ್ರಿ ಅವ್ರು.
ಆದರೆ ಎಂಬ ಅಪಸ್ವರದ ಮಾತೇಕೆ ಸೀತಾಪತಿ? ಅದೇನೆಂದು ಬೇಗನೆ ಹೇಳು, ಈಗಲೇ ಅವರ ತಲೆಯನ್ನೇ ತೆಗೆಸಿ ಬಿಡುತ್ತೇನೆ.
ತಲೆ ಹೇ! ತಲೆ ಅಷ್ಟೇ ಏಕೆ? ಈ ಮಾಂತ್ರಿಕನ ಯಂತ್ರದಿಂದ ಅವನು ಎಷ್ಟೇ ಅಂತರದಿಂದ ಹೋದರು ಸ್ವಾತಂತ್ರ್ಯದಿಂದ ಈ ಊರಿನಲ್ಲಿ ಹಾರಾಡದೆ ಬಿಡಲಾರೆ ನಾನು. ನಾನೇ ಬಲ್ಲವನೆಂದು ಅವನು ಹಕ್ಕಿ ತರ ಹಾರಿ ಹೋದರು. ರೆಕ್ಕೆ ಬಲಿತ ಗರುಡನಾಗಿ ಅವನ ತಲೆ ತಂದು ಒಪ್ಪಿಸುತ್ತೇನೆ ನಿಮಗೆ.
ಕರೆಕ್ಟ್. ಈ ಪೊಲೀಸ್ ಗೌಡನಿಗೆ ಆ ನೆಲ ಬೇಕು ಒಂದು, ಅವರ ತಲೆ ಬೇಕು ಒಂದು.
ಸಾಧ್ಯವಿಲ್ಲ ಸೌಕರ, ಸಾಧ್ಯವಿಲ್ಲ. ನಾನೇ ಎಂ ಎಲ್ ಎ ಇದ್ದೇನೆ ಅಂದು ರೈತರ ಭೂಮಿ ಕಿತ್ತಿಕೊಳ್ಳಲು ನಿನಗೂ ಸಾಧ್ಯವಿಲ್ಲ. ಆ ನಿನ್ನ ಹಲಕಟ್ಟ ಮಾತೃಕೆಗೂ ಸಾಧ್ಯವಿಲ್ಲ. ಏನಾದರೂ ನಿನ್ನ ಕುತಂತ್ರ ಬುದ್ಧಿಯಿಂದ ನಿನ್ನ ಕೈಯಲ್ಲಿರುವ ಚಮಚಗಳ ಕೈಯಿಂದ ಕಿರುಚುಳ ಕೊಟ್ಟರೆ ಅದಕ್ಕೂ ಹೆದರುವರಲ್ಲ ಈ ರೈತರು. ಈ ಭೂಮಿಯಲ್ಲಿ ಒಂದು ಹಿಡಿ ಮಣ್ಣು ಕೂಡ ಕೊಡಲಾರರು. ಎಚ್ಚರ.
ಎಚ್ಚರ. ಅದು ವೀರಾದಿ ವೀರ ಎಂ ಎಲ್ ಎ ವೀರನಗೌಡನಿಗೆ ಎಚ್ಚರ. ಮಿಸ್ಟರ್ ಬೀರ, ನಾನು ಯಾರು ಎಂತವನೆಂಬುದನ್ನು ಅರಿಯದೆ ನೀನು ಮಾತನಾಡಿದರೆ ಹರನಾಮ ಸ್ಮರಣೆಯ ನಿನ್ನನ್ನು ಯಮನ ದಾರಿಗೆ ಕಳಿಸುತ್ತೇನೆ. ಮೊದಲು ನೀನು ಎಚ್ಚರ.
ಲಾನಕ್ಲೇಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡಲೇ. ನಾನು ಯಾರು, ನಾನು ಎಂಥವನೆನ್ನುವುದು ನಿನಗೆ ಗೊತ್ತಿದ್ದರೆ ಕೋಣನ ತರ ಮಾತನಾಡುತ್ತಿರಲಿಲ್ಲ. ಕುರಿ ದಗ್ಗೆಯಲ್ಲಿ ಗಿಡ್ಡ ಟೆಗರಾಗಿ ನಿನ್ನ ಎದೆಗೆ ಗುದ್ದಿಕೊಳ್ಳುತ್ತದೆ ಯಾತ್ತರ.
ಏ ಬೀರ,
ಆ ಪ್ರಾಣಿ, ಈ ಬೀರನಿಗೆ ಸಂಪನ್ನನೆಂದು ಹೇಳಬೇಡ. ಸಿಕ್ಕ ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡು ದೇಹ ಬೆಳೆಸಿಕೊಂಡಿರುವ ಗಿಡ್ಡ ಮನಸ್ಸಿನ ಕಾಯಿ ಕಾರಲೇ ಇದು.
<laughs> ಗೌಡ್ರ, ಯಾಕ ಮಾತಿಗೆ ಮಾತು ಬಳಸಿ ಕದನಕ್ಕೆ ಮೂಲ ಮಾಡ್ಕೋತೀರಿ? ಸ್ವಲ್ಪ ಬರ್ರಿ ಈ ಕಡೆ. ಅಷ್ಟ್ ಮಾಡಿಬಿಟ್ರ ಓಕೆ ಆಗತ್ ನೋಡ್ರಿ ನಮ್ ಕೆಲಸ.
Very good. ನೋಡು ಬೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನನ್ನೊಂದಿಗೆ ನಿನ್ನ ಸ್ನೇಹ ಗಟ್ಟಿ ಮಾಡಿಕೊಂಡರೆ ಯಾರು ಮುಟ್ಟಿ ಮಾತನಾಡಸಂತ ಶ್ರೀಮಂತನಾಗಿ ಮಾಡಿಬಿಡುತ್ತೇನೆ ಈ ನಾಡಿನಲ್ಲಿ. ಯಾಕಂದರೆ ಅಲ್ಲಿ ಹೋಗು ಮುನ್ನೂರು ಎಕರೆ ಗೋಮಾಳ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹೋಗು ನಾಲ್ಕುನೂರು ಎಕರೆ ಗೋಮಾಳ ಭೂಮಿ ನನ್ನದು ಅಲ್ಲ, ನಿನ್ನದು ಅಲ್ಲ. ಅದೆಷ್ಟು ಹಣ ಬೇಕು ಬಾಯಿ ಬಿಟ್ಟು ಕೇಳು, ತಕ್ಷಣ ತಡ ಮಾಡದೆ ಕೊಟ್ಟು ಬಿಡುತ್ತೇನೆ.
ನಿನ್ನ ಮಾತು ಕೇಳಿ ನಗಬೇಕು ಅಳಬೇಕು ನನಗೆ ಒಂದು ಗೊತ್ತಾಗದಂತೆ ಆಗಿದೆ ಎಂ ಎಲ್ ಎ ಸಾಹೇಬರೇ.
ಅಳಬಾರದಪ್ಪ, ದುಡ್ಡು ಮಾಡಿಕೊಂಡು ನಗಬೇಕು ಈ ಜಗದಲ್ಲಿ, ಇಲ್ಲ ಅಂದರೆ ನಿನಗೆ ದಡ್ಡ ಅಂತಾರೆ.
ಏ ಸೌಕಾರ, ನಿನ್ನ ಕೈಯಿಂದ ಲಂಚ ತಿಂದು ದನ ಕುರಿ ಮೇಸುವ ಗುಡ್ಡ ಹಾಳು ಮಾಡಿಕೊಳ್ಳುವುದಕ್ಕೆ ನಾನೇನು ನಿನ್ನ ಹಾಗೆ ಲಂಚ ತಿನ್ನುವ ಹಲಕಟ್ಟ ರಾಜಕಾರಣಿನೇ ಅಲ್ಲ. ಸಿದ್ಧ ಮಾತಿಗೆ ಸೊಡ್ಡು ಹೊಡೆದು ರೈತರ ಜೊತೆಗೆ ಬೆನ್ನಿಗೆ ಬೆನ್ನಾಗಿ ನಿಂತು ಸತ್ತ ಕುರಿ ಹೊತ್ತು ಮಾರುವ ನಿಷ್ಠಾವಂತ ಕುರುಬಲೇ ನಾನು.
ಲೇ ವೀರ, ಹುಚ್ಚನಾಗಿ ಎಚ್ಚರ ತಪ್ಪಿ ಮಾತನಾಡು. ಬಯಸಿ ಬಂದಿದ್ದು ತಿರಕರಿಸಿ ಹಾಳಾಗಬೇಡ. ಸುಮ್ಮನೆ ಹಣ ಪಡೆದುಕೊಂಡು ನಿನ್ನ ಗುಣ ಉಳಿಸಿಕೋ. ಇಲ್ಲ ರಣರಂಗದಲ್ಲಿ ಚದುರಂಗ ಆಟ ಆಡಿ ಬೀಳುತ್ತದೆ ನಿನ್ನ ಗಿಡ್ಡ ಮೆಣಸಿನಕಾಯಿ ಟಗರು ಖಾರ.
ಲೇ ತಮ್ಮ ವೀರಣ್ಣ, ನಿನ್ನ ಗುಣನೂ ಹೋಗುತ್ತಾ, ಒಂದು ದಿನ ನಿನ್ನ ಹೆಣನೂ ಹೋಗುತ್ತಾ. ಸುಮ್ಮ ನಮ್ಮ ಸಾವ್ಕಾರ ಹೇಳಿದಂಗ ಕೇಳಿ ಒಂದಿಟ್ಟು ರೊಕ್ಕ ತಗೊಂಡು ನಿನ್ನ ಬಡವನು ಬಾಳೆ ಬಚಾವ್ ಮಾಡ್ಕೊಲೇ ತಮ್ಮ.
ಏ ಸೀತಾಪತಿ, ಎಚ್ಚರದಿಂದ ಮಾತನಾಡಲೇ ಮಗನ. ನನ್ನ ಹೆಣ ಹೋಗುವ ಮುನ್ನ ನಿಮ್ಮ ಮೂವರ ಹೆಣ ಮಾಡುವುದು ನನಗೆ ಚೆನ್ನಾಗಿ ಗೊತ್ತಿದೆ. ಹಿಂದೆ ಸಿಂಧೂರ ಲಕ್ಷ್ಮಣ, ವೀರ ಸಂಗೊಳ್ಳಿ ರಾಯಣ್ಣ, ಚರಿತ್ರೆಯ ಸೂತ್ರಧಾರಿಯಲ್ಲಿ ಬೆಳೆದಿರುವ ಗಂಡು ದೇಹಲೇ ಇದು. ನಿಮಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳಿ ಹೋಗಬೇಕೆಂದು ಬಂದಿದ್ದೇನೆ. ಗೋಮೂಲ, ದನ, ಕುರಿ, ರೈತರ ಭೂಮಿ ಏನಾದರೂ ತಿರುಗಾಡಿದರೆ ಅದನ್ನು ಮುಟ್ಟಿ ನೋಡಲೇ ನಾನಿನ್ನು ಬರುತ್ತೇನೆ.
ಗೌಡ್ರ, ತಾ ಪಡುವಾಗ ಎಷ್ಟು ಸೊಕ್ಕೈತ್ರಿ ಇವು ಮಗ್ಗ.
ಸೀತಾಪತಿ, ಏನು ಸೊಕ್ಕಿನಿಂದ ಮಾತನಾಡಿ ಹೋದನಲೇ ಆ ಬಡ ಬಿಕಾರಿ ಬೀರ. ಹಾಕಿದಕ್ಕೊಂದು ಪ್ಲಾನು.
ನೀ ಹಾಕಿದ ಪ್ಲಾನ್ ಎಲ್ಲ ಕಚ್ಚಿ ಬೀಳಬೇಕು ಆ ಬೀರ.
ಲೇ ಸುಮ್ ಕುಂದ್ರಲೇ ತಮ್ಮ, ಕತ್ತಿಗೊಯ್ಯಸಾತು ನಿನಗಿನ್ನೂ ಬುದ್ಧಿನ ಬರ್ಲಿಲ್ಲ. ಗೌಡ್ರ ಬರಿಲ್ಲ, ಹಾಕ್ತೀನಿ ಅದಕ್ಕ. ಈ ಕೆಲಸ ಯಶಸ್ವಿ ಆಗತ್ ನೋಡ್ರಿ ಗೌಡ್ರ.
ಸೀತಾಪತಿ, ಆ ಬಡ ಬಿಕಾರಿಗೆ ನನ್ನ ತಂಗಿಯನ್ನು ಕೊಡುವುದೇ? ನಿನ್ನ ಅಪಸ್ವರದ ಮಾತನ್ನು ಹಿಂಪಡೆದುಕೊಂಡು ಬಿಡು. ನಾನ್ಯಾರು?
ಗೌಡ್ರ, ನೀವು ನಮ್ಮ ಊರ ಪೊಲೀಸ್ ಪಾಟೀಲ್ರು, ನಮ್ಮ ತಾಲೂಕ್ ಎಂ ಎಲ್ ಎರು. ಮುಂದೊಂದು ದಿನ ನೀವು ಪ್ರ ಮುಂದೊಂದು ದಿನ ಮಂತ್ರಿ ಆಗೋರದಿರಿ, ಎಲ್ಲಾ ಗೊತ್ತೈತ್ರಿ. ಮುಂದೊಂದು ದಿನ ನನ್ನ ನೆನೆಸಿರಿ, ಬಾಳ ಜಾಕಿ ನೋಡ್ರಿ ಗೌಡ್ರ.
ನಮಸ್ಕಾರ ಗೌಡರೇ.
ಓಹೋ, ರೈತ ನಾಯಕರ ಮಗ ಬಾಮರಿ, ಏನು ಕೆಲಸವಾಗಬೇಕಾಗಿತ್ತು?
ಏನಿಲ್ಲ ಗೌಡರೇ, ಮುಂದೆ ನಾನು I P S ಓದಬೇಕಂತ ಮಾಡಿದ್ದೀನಿ, ಅದಕ್ಕೆ ತಮ್ಮ ಸಹಾಯ ಬೇಕಾಗಿದೆ.
ಗೌಡ್ರ, ಡಾಕ್ಟರ್ ಹೇಳಿದ್ದು ಅದರೇ, ರೋಗಿ ಬಯಸಿದ್ದು ಅದ. ತನ್ನಷ್ಟಕ್ಕೆ ತಾನ ನಮ್ಮ ಮನೆ ಬಾಗಲ ಹುಡ್ಕೊಂಡ್ ಬಂದೈತ್ರಿ ನಾಯಿ.
ಗೌಡ್ರೆ, ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿ. ಇನ್ಸ್ಪೆಕ್ಟರ್ ನಮ್ಮವನು.
ಒಂದೇಕೋ ಇವನ ಹತ್ತು ಕೆಲಸ ಮಾಡಿಕೊಡುತ್ತೇನೆ. ಶಶಿಧರ ನಮ್ಮ ಹುಡುಗ.
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ ಗೌಡರೇ?
ಓದುವರ ಮೇಲೆ ಅಭಿಮಾನ ತೋರಿಸುವುದೇ ಈ ಗೌಡನ ಹುಟ್ಟುಗುಣ. ಹಾ, ನಡೀರಿ, ಒಳಗೆ ಕುಳಿತುಕೊಂಡು ಮಾತನಾಡೋಣ.
ನಡ್ರಿ, ಒಳಗ್ ಹೋಗೋಣ, ಮಜಾ ಮಾಡೋಣ ನಡ್ರಿ.
ಚಾಮುಂಡಿ ತಾಯಿಯನೇ ನಾನೆಂದು ನಿಮ್ಮೋನೆ, ಇಲ್ನೆಲ್ಲು.